ಅವ್ರು ಈ ಕಡೆ ಹಾಕಂತ ಅವ್ರು ಹೇಳ್ತಾರ, ಈ ಕಡೆ ಹಾಕಂತ ಅವ್ರು ಹೇಳ್ತಾರ. ಅದು ಪಿ ಕೆ ಪಿ ಎಸ್ ಅಲ್ಲಿ ಇರ್ಬೋದು, ಪಂಚಾಯತಿಯಲ್ಲಿ ಅದು ಘರ್ಷಣೆ ಇದ್ದೇ ಇರ್ತೈತಿ. ಆ ಘರ್ಷಣೆ ಆಗ್ತಾವ, ಅದಕ್ಕೂ ನಮಗೂ ಲಿಂಕ್ ಮಾಡ್ಲಿಕ್ಕೆ ಆಗೋಲ್ಲ. ಅದು ವೈಯಕ್ತಿಕ ಜಗಳ, ಅದು ಘರ್ಷಣೆ.
ಸುಮಾರು ಒಂದು ಎರಡು ಮೂರು ಗ್ರಾಮದಲ್ಲಿ ಕೂಡ ಒಂದು ಘಟನೆಗಳು ನಡೀತದೆ ಸರ್. ಇವತ್ತು ಕೂಡ ಒಂದು ನಡೀತದೆ.
ಹೌದು, ಅದೇ ಹೇಳ ಲೋಕಲ್ ಸಮಸ್ಯೆ.
ಗಲಾಟೆ ಆಗ್ತದೆ.
ಬೇರೆ ಕಡೆ ಯಾಕಾಗಿಲ್ಲ ಗಾರ? ಎಲ್ಲ ಕಡೆ ಬೇರೆ ಕಡೆ ಎಲ್ಲ ಸುಖತ್ತಾಗಿ ನಡೆದಿದೆ. ನಾಲ್ಕೈದು ಕಡೆ ಯಾಕಾಗಿದೆ ಅಂದ್ರೆ, ಮೊದಲು ಆ ಕಡೆ ಇದ್ರು ಅವ್ರು ಈ ಕಡೆ ಹೋಗ್ಯಾರ, ಮತ್ತೆ ಈ ಕಡೆ ಹೋಗ್ಯಾರ, ಆ ಕಡೆ ಹೋಗ್ಯಾರ. ಅವ್ರ ಊರಾಯಣ ಅವರು ಪ್ರಮುಖರ ಜಗಳ ಅದು. ಅಲ್ಲಿ ಊರಿನ ಜಗಳ ಅಂದ್ರು ತೊಂದರೆ ಇಲ್ಲ. ಅಲ್ಲಿ ಸುಮಾರು ಎಂಬತ್ತೈದು ತೊಂಬತ್ ಮೂರಲ್ಲಿ ಎಂಬತ್ತೈದಕ್ಕೆ ಏನು ಜಗಳ ಇಲ್ಲಲ್ಲ, ಅಲ್ಲಿ ಅಲ್ಲಿ ಯಾಕೆ ಆಗಿಲ್ಲ ಅಂದ್ರೆ ಅದು ವೈಯಕ್ತಿಕವಾಗಿರುವಂತ ಸಮಸ್ಯೆ. ಜಗಳ ಆಗ್ಬೇಕಾದ್ರೆ ತೊಂಬತ್ತೈದಕ್ಕೆಲ್ಲ ಆಗ್ತಿತ್ತು, ತೊಂಬತ್ ಮೂರಕ್ಕೆ ಜಗಳ ಆಗ್ಬೇಕು, ಘರ್ಷಣೆ ಆಗ್ಬೇಕಿದ್ರೆ ಎಲ್ಲಾ ಕಡೆ ಆಗ್ತದೆ ಘರ್ಷಣೆ.
ಸರ್, ಅವ್ರ ಬಳಿ ಅವ್ರ
ಸೊ ಹಂಗಾಗಿಲ್ಲ. ಎರಡ್ ಮೂರ್ ಕಡೆ ಆಗಿದ್ದಕ್ಕೂ ಅದು ವೈಯಕ್ತಿಕ ಅವ್ರ ಸಮಸ್ಯೆ ಇರ್ಬೋದು, ಅದು ನಮಗೇನು ಸಂಬಂಧ ಇಲ್ಲ.
ಏನೋ ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ
ಸರ್ ಸರ್ ಸಾಕಷ್ಟು ಸೆಕ್ರೆಟರಿಗಳನ್ನ ಇದು ಮಾಡ್ತಿರುವಂಥದ್ದು ಸರ್, ಹೈಜಾಕ್ ಮಾಡ್ತಿರುವಂಥದ್ದು. ಹಿಂಗಾಗಿ ಮುಂದೂಡಿಕೆ ಆಗ್ತಾ ಇದೆ ಸರ್.
ಇವ್ರಿಗೆ ಹೈಜಾಕ್ ಆಗ್ಲಿಕ್ಕೆ ಅವರು ಬಾಗೇವಾಡಿಯಲ್ಲಿ ಕೆಲವರು ಅಲ್ಲೇ ಇಟ್ಕೊಂಡಿರ್ತಾರ. ಸೆಕ್ರೆಟರಿಗಳು ಅದಾರ, ಮೆಂಬರ್ ಅದಾರ, ಹೊರಗೆ ಬರ್ತಾ ಇಲ್ಲ. ಸೊ ಅವ್ರು ಅದನ್ನ ಮಾಡ್ತಿದ್ದಾರೆ, ಬೇರೆಯವ್ರು ಮಾಡ್ತಾರ ಅದನ್ನ ಹೇಳ್ತಾರೆ ಅಷ್ಟೇ. ಸೊ ಎರಡ್ ಮೂರ್ ಕಡೆ ಆಗಿದ್ದ ಘಟನೆಗೆ ಸ್ಥಳೀಯವಾಗಿ ಸಮಸ್ಯೆ ಇರುವಂತ ನಮ್ಮ ಭಾವನೆ.
ಸರ್, ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕೂಡ ಒಂದು ಸ್ವಲ್ಪ ಇದನ್ನ ಆಗ್ತದೆ ಹೇಳ್ತಾರೆ.
ಎಲ್ಲಿ
ಅಲ್ಲ, ಈಗ ಆಲ್ರೆಡಿ ದೊಂಬೆ ಆಯ್ತು, ಗಲಾಟೆ
ಆರೋಪ ಮಾಡ್ತಾ ಇರುವಂಥದ್ದು ಸರ್,
ನಿಖಿಲ್ ಕತ್ತಿ ಅವರು ಹೇಳ್ತಿದಾರೆ ಸರ್,
ಆಯ್ತು,
ಶಾಸಕ ನಿಖಿಲ್
ಜಿಲ್ಲಾ.
ಶಾಸಕರನ್ನು ಆರೋಪ ಮಾಡ್ತಾ ಇದ್ದಾರೆ
ಕತ್ತಿ ಅವರು ಆರೋಪ ಮಾಡ್ತಾ ಇದ್ದಾರೆ ಸರ್. ಜಿಲ್ಲಾಡಳಿತ
ಅವ ಅವರೇ ಬಂದ್ ಮಾಡ್ತಿದಾರಲ್ಲ, ಎಷ್ಟು ಗಾಡಿ ತಗೊಂಡ್ ಬಂದಿರ ಅವ್ರ? ಎಷ್ಟು ಬಂದಿರ್ತಾವ ಅವ್ರು? ಹಿಂದ್ ಗಾಡಿ ಎಷ್ಟೈತಿ ನೋಡಿರ?
ಹದಿನೈದು ಗಾಡಿ
ಹಾ, ಮತ್ತೆ ಅದನ್ನ ನೀವು ಅವ್ರ ಪ್ರಶ್ನೆ ಮಾಡ್ಬೇಕಲ್ಲ. ಹತ್ತು ಗಾಡಿ ಬರೋದ ಒಬ್ರು, ನಾವ್ ಎಷ್ಟು ಗಾಡಿ ತಗೊಂಡ್ಬಂದಿವಿ, ಒಬ್ಬರೇ ಇದ್ವಿ ನಾವು. ಅದನ್ನ ಅವ್ರು ಕೇಳಿ. ಮೊನ್ನೆ ರಮೇಶ್ ಕತ್ತಿ ಅವರು ಮಧ್ಯಳಿಗೆ ಬಂದಿರು, ಎಷ್ಟು ಗಾಡಿ ತಗೊಂಡ್ಬಂದ್ರು, ಎಲ್ಲಿ ಕೂತಿರೋ ಅವರು? ಸೊಸೈಟಿ ಬಂದು ಕುಂತ ಮುಂದ್ ಹಾಕ್ಸಿರ. ಅದಕ್ಕೆ ಪ್ರಶ್ನೆ ಮಾಡ್ಬೇಕಲ್ಲ ನೀವು. ಒಂದ್ ಕಡೆ ಮಾಡಿದ್ರೆ ಹೆಂಗದು? ಮಧ್ಯಳಿದ ಕೇಳಿ, ಬೆಳಗ್ಗೆ ಹದಿನೈದು ಇಪ್ಪತ್ತು ಗಾಡಿ ತಗೊಂಡ್ಬಂದಿದ್ರು, ಅದಕ್ಕಿಂತ ಮುಂಚೆ ಇಪ್ಪತ್ತು ಗಾಡಿ ಬಂದಿದ್ವಿ. ನಾವು ನೀವು ಅವ್ರಿಗೆ ಪ್ರಶ್ನೆ ಮಾಡಿದಾಗ ಇದಕ್ಕೆ ಸರಿಯಾದ ಉತ್ತರ ಸಿಗುತ್ತೆ.
ಸರ್. ಅವ್ರ ಬಳಿ ಐವತ್ತೈದು ಅರವತ್ತು ಜನ ನಮ್ಮ ಕಡೆ ಬೆಂಬಲ ಇದೆ ಡಿ ಸಿ ಸಿ ಬ್ಯಾಂಕ್ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾರ ಕಡೆ?
ಅವ್ರ ಹತ್ರ ಸರ್.
ಅದ್ ಈಗ ಹೆಂಗ್ ಗೊತ್ತಾಗೋದ್ರ? ಅದ ಡಬ್ಬಿ ಹೊಡೆದ್ಮ್ಯಾಗ ಗೊತ್ತಾಗೋದ? ಹತ್ತೊಂಬತ್ತು ತಾರೀಕು ಸಾಯಂಕಾಲ ಆರು ಗಂಟೆಗೆ ಗೊತ್ತಾಗುತ್ತೆ ಯಾರ ಕಡೆ ಎಷ್ಟಿದೆ ಅಂತ. ಈಗ ನಾವ್ ಹೇಳಲಿಕ್ಕೆ ಆಗೋಲ್ಲ.
ಹ್ಞೂ.
ಯಾಕಂದ್ರೆ ನಾವು ಸುಮಾರು ಐವತ್ತಾರು ಚುನಾವಣೆ ನೋಡಿದೀವಿ. ಎಲ್ಲ ಮೊದ್ಲ ಮಾಲೆ ಹಾಕೊಂಡು ಗುಲಾಲ್ ಹಾಕೊಂಡು ಹೋಗಿ ಸೋತು ಹೊರಗೆ ಬಂದವ್ರು ನೋಡಿದ್ವಿ. ಚುನಾವಣೆ ಎಲ್ಲಿವರೆಗೆ ಆಗ್ತದೆ, ಎಲ್ಲಿವರೆಗೆ ಘೋಷಣೆ ಆಗೋಲ್ಲ, ಅಲ್ಲಿವರೆಗೆ ಹೇಳಿಕ್ಕೆ ಆಗೋಲ್ಲ.
ಸರ್. ಸತೀಶ್ ಜಾರಕಿಹೊಳಿ ಅಂತಂದ್ರೆ ಸೈಲೆಂಟ್ ಆಗಿ ಸರಳ ರಾಜಕಾರಣ ವ್ಯಕ್ತಿ. ಈ ಒಂದು ಈ ತರ ಒಂದು ದೊಡ್ಡ ದೊಡ್ಡ ನಾಯಕರು, ಘಟಾನುಘಟಿ ನಾಯಕರು ಅಂತ ಕೇಳಿರುವಂತ ವ್ಯಕ್ತಿಗಳು.
ಕರೆಕ್ಟ್.
ಆದ್ರೆ ಈ ಕ್ಷೇತ್ರದಲ್ಲಿ ಒಂದ್ ಸ್ವಲ್ಪ ಗಲಾಟೆ ದೋಮಿಗಳು ಆಗ್ತಾ ಇದ್ರೆ ಸತೀಶ್ ಜಾರಕಿಹೊಳಿ
ಗಲಾಟೆ ಏನಾಗುತ್ತೆ ಅದೇ ಇಲ್ಲ, ಎಲ್ಲ ಕಡೆ ಆಗ್ತಾವ ಇಲ್ಲ, ಒಂದ್ ಮೂರ್ನಾಲ್ಕು ಕಡೆ ಆಗಿದೆ, ಆಗಿಲ್ಲ ನಾವು ಹೇಳ್ತೀವಿ. ಅದು ಬಂದ್ರೆ ಯಾರಲ್ಲಿ ಮೊದಲಿಗೆ ಬಂದಾರ ಯಾರು?
ಅವ್ರು ಬಂದ್ಮೇಲೆ ನಾವು ಬಂದ್ವಿ, ಅದು ಸಭೆ ಮುಗಿದ್ಮ್ಯಾಗ ನಾವು ಬಂದ್ವಿ. ಸಭೆದಾಗ ಮುಂದೆ ದುಡ್ದವ್ರು ಯಾರು? ರಮೇಶ್ ಕತ್ತಿ ಅವ್ರು ಮುಂದೆ ಗಲಾಟೆ ಮಾಡಿಸಿದ್ರು. ಇವತ್ತು ನಿಖಿಲ್ ಕತ್ತಿ ಅಲ್ಲಿ ಬಂದಿದ್ರು, ಅವ್ರು ಬರೋದು ಏನು ಅವಶ್ಯಕತೆ ಇಲ್ಲ. ಅದು ಮೀಟಿಂಗ್ ನಡೆದಾಗ ಒಳಗೆ ಹೋಗಿದಾರ ಅವರು. ಹೋಗಿದ್ರ ಮೀಟಿಂಗ್ ನಡೆದಾಗ ಒಳಗೆ ಹೋದ್ರ ಅವ್ರು ಹೋಗ್ಲಿಕ್ಕೆ ಅಧಿಕಾರ ಇಲ್ಲ. ಸೊ ಇದನ್ನ ನೀವು ಪ್ರಶ್ನೆ ಮಾಡಿ ಸುಮ್ಮನೆ ಹಂಡ್ರೆಡ್ ಪರ್ಸೆಂಟ್.
ಒಟ್ಟಿನಲ್ಲಿ ಅವರೇ ಗಲಾಟೆ ಮಾಡಿಸ್ತಾ ಇದಾರೆ
ಮತ್ತೆ ಹಂಗಾರೆ ಅಲ್ಲೇ ಕಟ್ಕೊಂಡು ಕೂತಾರಂಗೆ ಒಳಗಡೆ ಎಲ್ಲರನ್ನು. ಅದು ಸುಮ್ಮನೆ ಹೇಳೋದು ಅಷ್ಟೇ. ಈಗ ಯಾಕೆ ಗೆಲ್ಲಿಕ್ಕೆ ಅವ್ರ ಕಡೆ ಏನಿಲ್ಲ, ಅಭಿವೃದ್ಧಿ ಇಲ್ಲ, ಶೂನ್ಯ. ಈ ಕುಣಿಸಿಲ್ಲ ಜನ, ಜನರ ಜೊತೆ ನಾವು ಮಾಡಿದೀವಿ. ಜನ ಈಗ ಪ್ರಶ್ನೆ ಮಾಡ್ತಾರಂತೆ, ನಾವು ಜಾತಿ ಜಾತಿ ಹೊರಗಿನವರು, ಈ ಎರಡು ಅವರು ಬ್ರ್ಯಾಂಡ್ ಬಾಗಿ ಬಾಗೇವಾಡಿ ಹೊರಗಿನವರು ಜಾತಿ ಎರಡೇ. ಈಗ ಅವ್ರು ಅವ್ರ ರಕ್ಷಣೆ ಮಾಡೋದು ಅದು ಮಾಡೋಲ್ಲ. ಜನ ನೋಡ್ತಾರೆ ಯಾರು ಅಭಿವೃದ್ಧಿ ಮಾಡ್ತಾರೆ, ಅವ್ರ ಪರವಾಗಿರ್ತಾರೆ. ನಮ್ಮವ್ರನ್ನ ಮೂರ್ನಾಲ್ಕು ಜನ ನಮ್ಮಿಂದ ತಗೊಂಡ್ ಹೋಗಿದ್ದಾರೆ. ಸುಮಾರು ನಾವು ಹೇಳೇ ಇಲ್ಲ, ಹೋದ್ರು ಹೋದ್ರು ನಮ್ಗೇನ ಫರಕ್ ಬೀಳುದಿಲ್ಲ.
ಸರ್. ಇನ್ನೊಂದು ಸರ್, ಕ್ಷೇತ್ರದಲ್ಲಿ ಏನಾದ್ರು ಜಾರಕಿಹೊಳಿ ಅವ್ರು ಗೆದ್ದು ಬಂದ್ರೆ ಆ, ಗೋಕಾಕ್ ಹೋಗ್ಬೇಕಾಗತ್ತೆ ನಾವು ಅಂತ ಹೇಳಿ ಸರ್ ಜನರ ಬಳಿ ಜನರಿಗೆ ಹೇಳ್ತಾ ಇರುವಂತದ್ದು ಸರ್.
ಹೇಳಿದಿಲ್ಲ ಅಂದ್ರೆ ನಾ ಎಲ್ಲಿ ಅಧಿಕಾರ ಇರುತ್ತೆ ಅಲ್ಲಿ ಹೋಗ್ಲೇಬೇಕು. ಮೊದಲೆಲ್ಲ ರಾಯಬಾಗ್ ಹೋಗ್ತಿದ್, ಯಾಕೆ ಹೋಗ್ತಿದ್ರೆ ಯಾರಿದ್ರಲ್ಲಿ ಇವೆಲ್ ಪಾಡ್ಲಿದ್ರು.
ಹೇಳ್ಬಾರ್ದು.
ಬೆಳಗಾವ್ ಕ್ಲಬ್ ರೋಡ್ಗೆ ಹೋಗ್ತಿದ್ವಿ, ಯಾರಿದ್ರಲ್ಲಿ ಅವ್ರ ಕೊಡಿ. ಉಮೇಶ್ ಕತ್ತಿ ಬಾಗೇವಾಡಿಗೆ ಬರ್ತಿದ್ವಿ, ಅಧಿಕಾರ ಇತ್ತು.
ಲೋಗೋ ಕೆಳಗಿರೋದು,
ಪ್ರಭಾಕರ್ ಕೋರೆ ಅಂಕಲಿಗೆ
ಕ್ಯಾಮ್ರಾ ಕ್ಯಾಮ್ರಾ.
ಲೋಗೋ ಕೆಳಗಿರೋದು.
ಹೋಗ್ತಿದ್ವಿ. ಈಗ ಸತೀಶ್ ಜಾರಕಿಹೊಳಿ ಅಧಿಕಾರ ಇದೆ. ಸೊ ಜನ ಸ್ವಾಭಾವಿಕ ಜನ ಬರ್ತಾರೆ, ಹೋಗ್ಬಾರ್ದಂತ ಇದೆ. ಮತ್ತೆ ಇವ್ರು ಬಾಗೇವಾಡಿಗೆ ಹೋಗಲ್ಲ, ಜನ ಹೋಗ್ತಾರೆ. ಇಲ್ಲಿ ನಾಯಕರು ಇರ್ತಾರೆ, ಎಲ್ಲಿ ಇರ್ತಾರ ಅಲ್ಲಿ ಹೋಗ್ತಾರೆ. ಅದನ್ನೇ ಇವರು ತಿಳ್ಕೊತ ಕೂತ್ರೆ ಈಗ ಬಾಗೇವಾಡಿಯಿಂದ ಗೋಕಾಕ್ ಎಷ್ಟು ದೂರ? ಹಾ, ಇಪ್ಪತ್ತಾಗೋಲ್ಲ. ಹದಿಮೂರು ಹದಿಮೂರು ಘಟಪ್ರಭಾ, ಈ ಕಡೆ ಒಂದು ಐದಾರು. ಬುಗಟೆ ಆಲೂರಿಂದ ಬಾಗೇವಾಡಿ ಎರಡು ದೂರ ಐತ್ರಿ. ಈ ಸಭೆನ ಅದು ದೂರ. ಸುಮ್ಮನೆ ಹೇಳ್ತಾನ ರಮೇಶ್ ಕತ್ತಿ ಭಾಷಣ ಮಾಡಕ್ ಶೂರ್. ಅದೇ ನಾವು ಮೀರ್ಸಾಕ ಯಾರಿಗೂ ಹುಕ್ಕೇರಿ ತಾಲೂಕಿನಾಗ ಸಾಧ್ಯ ಇಲ್ಲ. ಭಾಷಣ ಮೇಲೆ ನೀವು ಹೋಗ್ಬಾರ್ದು ನಮ್ಮ ವಿನಂತಿ, ರಿಯಾಲಿಟಿ. ಓಕೆ,
ಸರ್, ಹುಕ್ಕೇರಿಯಲ್ಲಿ ಇದೇ ತರ ಆದ್ರೆ ಒನ್ ಫೋರ್ಟಿ ಫೋರ್ ಏನಾದ್ರು ಸಚಿನ್ ಜಾರಕಿಹೊಳಿ?
Okay sir.
ಅವಶ್ಯಕತೆ ಇಲ್ಲ ಅದು. ಅದೇ ಅದೇ ಅದಕ್ಕೆ ಅವಶ್ಯಕತೆ ಇಲ್ಲ, ಅದು ಅವಶ್ಯಕತೆ ಸರ್.
ಇವತ್ತು ಪೊಲೀಸರು ಯಾರೂ ಇರಲಿಲ್ಲ ಸರ್ ಸ್ಥಳದಲ್ಲಿ ಸ್ವಲ್ಪ.
ಪೊಲೀಸರು ಹೋಗಿಲ್ಲ ಅಂದ್ರೆ ಅವನು, ನಾನು ಕೇಳಿದೆ ಯಾಕೆ ಹೋಗಿಲ್ಲ ಪೊಲೀಸರು ಅಂತ. ಅವನು ಏನೋ ಲೆಟರ್ ಕೊಟ್ಟಿಲ್ಲ ಅಂತ ಯಾರ ಸೆಕ್ರೆಟರಿ. ನಮಗೆ ಗೊತ್ತಾಗಿಲ್ಲ, ಸೆಕ್ರೆಟರಿ ಕೊಟ್ಟಿಲ್ಲ, ಕೊಟ್ಟಲ್ಲೆಲ್ಲ ನಾವು ಕಳಿಸಿದ್ವಿ, ಇಲ್ಲಿ ಇವನು ಲೆಟರ್ ಕೊಟ್ಟಿಲ್ಲ ಅಂತ ಹೇಳಿದ್ರು. ಕೊಟ್ಟರೆ ನಾವು ಕಳಿಸ್ತಿದ್ವಿ ಅಂತ ಹೇಳಿದ್ರು. ಸೊ ಅದು ಇಶ್ಯೂ ನಾನು ಕೇಳಿದೆ, ಇಷ್ಟೆಲ್ಲ ಗಲಾಟೆ ಆದಾಗ ಯಾಕೆ ಕೊಟ್ಟಿಲ್ಲ ಅಂತ. ಅವ್ರು ಯಾರು ರಿಕ್ವೆಸ್ಟ್ ಮಾಡಿಲ್ಲ ನಮಗೂ. ರಿಕ್ವೆಸ್ಟ್ ಮಾಡಿದ್ರೆ ನಾವೆಲ್ಲ ಪೊಲೀಸ್ ಕಳಿಸಿ ಅಂತ ಎಸ್ ಪಿ ಅವ್ರು ಹೇಳಿದ್ರು.
Okay.